36, 40, 40 ರೂಪಾಯಿ, 50 ರೂಪಾಯಿ, 50, 51, 51, 55, 55, 55, 55, 56, 56, 56, 56 ರೂಪಾಯಿ, 60 ರೂಪಾಯಿ, 61, 61, 61 ರೂಪಾಯಿ, 61, 61, 61 ರೂಪಾಯಿ, 62, 62, 62, 62, 63, 63, 63, 4, 65, 65, 65, 66, 66, 67, 67, 68, 69, 69, 70, 70, 71, 71, 71, 71 ರೂಪಾಯಿ, 71, 71 ರೂಪಾಯಿ, 71, 71 ರೂಪಾಯಿ, 72, 72, 72 ರೂಪಾಯಿ, 72, 72 ರೂಪಾಯಿ, 73, 73, 73, 73, 73, 73, 74, 74, 74, 74, 74 ರೂಪಾಯಿ, 75, 75, 75, 75 ರೂಪಾಯಿ, 75, 75, 76, 76, 76 ರೂಪಾಯಿ, 76 ರೂಪಾಯಿ.
50 ರೂಪಾಯಿ ಬರೀ. 60. 4. 2.
ಬರೀಮ್ಮ. Full colour, full top mall, full top, export quality.
Export quality. ಹಾಂ.
ಹಾಂ ನೋಡಮ್ಮ,
ಇದು 10 ಕೆಜಿ ಯಾವುದೋ ಒಂದು ಬಾಕ್ಸ್ ಚಿಕ್ಕದು.
ಇವು ಪುಲ್ಲಾರವ 40, 40, 40, 45, 70 ರೂಪಾಯಿ, 70, 75, 80 ರೂಪಾಯಿ, 80,
70 ರೂಪಾಯಿ ಕಣ. 80,
5.
85, 90 ರೂಪಾಯಿ,
90.
5.
90, 95, 95, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100, 101, 101 ರೂಪಾಯಿ, 101 ರೂಪಾಯಿ, 101, 102 ರೂಪಾಯಿ, 102, 102, 102, 102, 102 ರೂಪಾಯಿ, 102. ಏ ಏನಪ್ಪ, 102, 102, 102. ಏ ಎದ್ರ ವಿನೋದ, 102, 102. ಶಿವಣ್ಗಾಗೈತಪ್ಪ. ಹಾಂ, 102, 102, 102 ರೂಪಾಯಿ, 102. ಶಿವಣ್ಣ ಬರ್ಕಮ್ಮಮ್ಮ ನಡ್ರಿ.
11 ಗ್ರೇಡ್.
ನೋಡು, 11 ಕ್ರೇಟು, 4 4 8 3 11, 11 ಕ್ರೇಟ್ ಅಣ್ಣ,
ಹಾಂ,
11 ಕ್ರೇಟು.
ಎಲ್ಲಪ್ಪ ಚೀಟಿ ಎಲ್ಲಪ್ಪ?
ಚೀಟಿ ಯಾರೋ ಎತ್ಕೊಂಡ್ಬಿಟ್ಟವ್ರೆ, ಚೀಟಿ ಎಲ್ಲ ಬಿದ್ದೋಗೈತೆ ನೋಡು.
ಇಲ್ಲ ಅಣ್ಣ.
11 ಕ್ರೇಟು, 11 ಕ್ರೇಟು,
4 4 8. ಇಲ್ಲಿ ಮೂರಿದೆ. ಇಲ್ಲಿ ಮೂರು ಇದೆಯಾ? ಆಯ್ತು. ಹಾಂ, ಇಲ್ಲೇ ಐತೆ. ಇಲ್ಲೈತೆ, ಇಲ್ಲೈತೆ, ಇಲ್ಲೈತೆ. ಹಾಂ,
11 ಕ್ರೇಟು. ಕರಿಯಪ್ಪ KG 150, 150, 160, 165, 170, 175, 180, 185, 190, 190, 190, 95, 195, 200 ರೂಪಾಯಿ, 200, 200 ರೂಪಾಯಿ, 200 ರೂಪಾಯಿ, 200, 201, 201, 201, 201, 201 ರೂಪಾಯಿ, 201, 205, 205 ರೂಪಾಯಿ, 205, 205, 205, 205, 206, 206, 206, 206, 207, 207, 207, 208, 209, 209, 210, 210 ರೂಪಾಯಿ, 210, 210, 210 ರೂಪಾಯಿ, 210, 210, 210, 210 ರೂಪಾಯಿ, 210, 210, 210 ರೂಪಾಯಿ, 210, 210 ರೂಪಾಯಿ, 210, 210, 215, 215, 220, 220, 220 ರೂಪಾಯಿ, 220, 220 ರೂಪಾಯಿ, 220, 220.
ಕೆಜಿ ಲೆಕ್ಕಪ್ಪ ಇದು. 160, 70, 80, 85, 90, 95, 101, ಗಡಿ. 205, 6 ರೂಪಾಯಿ, 8,
ఏమన్నా ఇస్తున్నా పర్వాలేదా? దానికి అడగాలి కదప్పా, రైతులు దాని అది
ಹಾಂ, ರೈತರು
20 ರೂಪಾಯಿ ಕಂಪ್ನಿಗೆ ಬೇಕಣ್ಣ, ಅವ್ರು ಹೇಳಿರ್ತಾರೆ ಸೈಜು. ಯಾರು ಇಲ್ಲ ಅಂದರೆ ಚೆನ್ನಾಗಿದ್ದರೆ ಹಾಂ 20 ರೂಪಾಯಿ ಆರ್ಡ್ರಿಗೆ ಇರ್ತದಲ್ಲ.
ಬರೋಣ 20 ರೂಪಾಯಿ. ಆರ್ಡ್ರ್ ಇರ್ತದೆ, ಆರ್ಡ್ರ್ ಇರೋದ್ರ ಮೇಲೆ ಡಿಪೆಂಡ್ ಮಾಡ್ತೀವಿ.
ಹಾಂ, 121, ಸಾರಿ 221, 221, 221, 225, 225, 225, 225, 225, 226, 227, 228, 230, 230, 230 ರೂಪಾಯಿ, 230, 230, 230 ರೂಪಾಯಿ, 230, 230, 230 ರೂಪಾಯಿ, 230, 230 ರೂಪಾಯಿ, 230, 230 ರೂಪಾಯಿ.
221.
ಬರೀ ಮಾಮ. ನೋಡ್ರಿ, ಇದು ನೋಡಿ ಲಾಟ್.
ಆ ಕಡೆ ಕಾಯಿ ಬೀಳ್ತಾ ಇದೆ. ಹಿಂಗೆ ಕ್ರಾಸಲ್ಲಿ ಹೊಡಿಬೇಕು ನೀನು, ಯಾವತ್ತೇ ಆಗಲಿ ಕ್ರಾಸ್ ನೀನು ತಿನ್ನಿಸ್ಬೇಕು ಹಿಂಗೆ. ಬೇಜಾರು ಮಾಡ್ಕೋಬೇಡ, ಕ್ರಾಸ್ ಅಲ್ಲ ಇರಲಿ, ಬೇಜಾರು ಮಾಡ್ಕೊಬೇಡ, ಕ್ರಾಸ್.
ಅದೇನು ಬೇಜಾರು ಮಾಡೋದು ಹೌದು ಬಿಡು.
ಹಾಂ
ಕೆಳಗಡೆ ಬಿದ್ದಾವ ನೋಡೋಣ.
16 ಕ್ರೇಟಪ್ಪ, ಕೆಜಿ ಲೆಕ್ಕ.
ಹ್ಞೂ ಹಾಂ ಆಯ್ತಪ್ಪ.
16 ಕ್ರೇಟ್ ಲಾಟು, 16 ಕ್ರೇಟು.
ಹ್ಞೂ ಹೇಳ್ರಪ್ಪ, ಹೆಸರಿಕ್ರಪ್ಪ ಯಾರೋ ಒಬ್ರು. ಅಣ್ಣ ಪೆಟ್ಟಣ್ಣ
ಹ್ಞೂ ಆಯ್ತು ಹೇಳ್ರಿ.
ಹ್ಞೂ ಪೆಟ್ಟಣ್ಣ
ಪಿಲ್ಲಂಡ.
100 ರೂಪಾಯಿ.
ಹಾಂ, 150, 150, 150, 150, 155, 155, 155, 160,
150.
ಒಂದೊಂದು ರೂಪಾಯಿ ಆಗೋಣ.
160, 160, 160, 160, 160, 161, 161 ರೂಪಾಯಿ,
ಅವ್ರು ಕೇಳ್ಬಿಡ್ತಾರೆ ಅವರು, ನೀನೇ 150
62.
162, 163, 163, 164, 164, 165, 165, 166, 166, 167, 167, 168, 168, 168, 169, 169, 169, 169, 169.
66
Shivanna ಬಿಡ್ತಾ ಇದ್ದೀನಿ. 169 ಅಲ್ಲಿ. ಹಾಂ, 169, 169, 169, 169, 169, 170, 170, 170 ರೂಪಾಯಿ, 170, 170 ರೂಪಾಯಿ ಶಿವಣ್ಣ ಬರೆಯಪ್ಪ.
70 ರೂಪಾಯಿ.
100 ರೂಪಾಯಿ, 100, 110, 110, 111, 111, 112, 113, 113, 113, 115, 115, 120, 120 ರೂಪಾಯಿ, 120, 120 ರೂಪಾಯಿ, 120, 120 ರೂಪಾಯಿ, 120, 120, 120 ರೂಪಾಯಿ.
110, 111, 112, 113.
ಏನಯ್ಯ? 120, 120 ರೂಪಾಯಿ, 120, 120, 120 ರೂಪಾಯಿ, 120, 125, 125, 125, 125, 125, 130 ರೂಪಾಯಿ, 130, 130 ರೂಪಾಯಿ. ಇಷ್ಟು
130.
అదే
దానికే మేము చూస్తూ ఉన్నాం కదా.
దాంట్లో ఇంక రౌండ్ అదే ఇది సైజు తక్కువ, ఇది తీయాల్సి ఉండే గ్రీన్.
ఇవి ఒకటి గ్రీన్ ఎక్కువ వచ్చింది.
ఉన్ని ఉన్ని ఆయా పర్వాలేదు. సైజు చేస్తే కదా సైజులు నీకు. 130, 130, 130, 130, 130, 130 ರೂಪಾಯಿ, 130, 130 ರೂಪಾಯಿ ಬರೆಯಪ್ಪ.
SB.
ಹ್ಞೂ ಕರಿಯಪ್ಪ ಹೇಳು.
70,
ಹಾಂ, 70, 70, 75, 80 ರೂಪಾಯಿ, 80, 81, 90, 90, 95, 95, 95, 95, 100 ರೂಪಾಯಿ, 100 ರೂಪಾಯಿ, 100, 100 ರೂಪಾಯಿ, 100, 100 ರೂಪಾಯಿ, 101, 101 ರೂಪಾಯಿ, 101 ರೂಪಾಯಿ, 101 ರೂಪಾಯಿ, 101, 101, 101, 101 ರೂಪಾಯಿ, 101, 105, 105 ರೂಪಾಯಿ, 105, 105 ರೂಪಾಯಿ, 105, 105, 105.
80, 81, 80, 95,
ఏమయ్యా పుల్లారావు? 105, 105 ರೂಪಾಯಿ, 105, 105, 105 ರೂಪಾಯಿ. 60 ರೂಪಾಯಿ, 60, 60 ರೂಪಾಯಿ, 60, 60 ರೂಪಾಯಿ, 65, 65, 65, 65, 65, 66, 67, 70, 70 ರೂಪಾಯಿ, 70, 70 ರೂಪಾಯಿ, 70, 75, 75, 75 ರೂಪಾಯಿ, 75, 75, 75 ರೂಪಾಯಿ, 76, 76 ರೂಪಾಯಿ, ಹಾಂ 76, 76 ರೂಪಾಯಿ, 76, 76 ಅವ್ರದ್ದೇ.
66 ರೂಪಾಯಿ. ಲೇಡೀಸ್.
ಹಾಂ ಪರವಾಗಿಲ್ಲ, ಇನ್ನು ಹಂಗೆ ಯಾಕೆ ಕಳಿಸಿ, ಪರವಾಗಿಲ್ಲ, ಏನಿಲ್ಲ, ಐಟಮ್ ಚೆನ್ನಾಗದೆ, ಅವ್ರಿಗೆ ಗೊತ್ತು ಅದ್ರಲ್ಲಿ ಹೆಂಗೈತೆ ಅಂತ ಪಾಪ.
ಯಾರು ಬೇಕು?
76, 76 ರೂಪಾಯಿ, 76, 76 ರೂಪಾಯಿ, 80 ರೂಪಾಯಿ, 80, 80 ರೂಪಾಯಿ ಕೊಡ್ಲಣ್ಣ. ಹ್ಞೂ, 80 ರೂಪಾಯಿ ಬರೆಯಪ್ಪ, ಯಾರು ಎಷ್ಟು ಎತ್ಕೊಳ್ರ. ಹಾಂ, ಕರಿಯಪ್ಪ 100 ರೂಪಾಯಿ.
ಕ್ರೇಟ್ ಲೆಕ್ಕ ಶಿವಣ್ಣ.
ಶಿವಣ್ಣ ಕ್ರೇಟ್ ಲೆಕ್ಕ
150 ಬರೆಯೋಣ.
150, 200 ರೂಪಾಯಿ, 200.
ಬಾ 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 ಬಾ,
ನೋಡ ಟ್ರೈ ಲೆಕ್ಕ ಅಲ್ಲೇ ಅಪ್ಪ, 200
210,
ಹೇಳ, ಸೌಂಡ್ ಬರ್ಲಿಲ್ಲ.
ಟ್ರೈ ಲೆಕ್ಕ,
210,
ಹಾ, ಹಂಗೆ ಸೌಂಡೇ ಬರ್ತಾಯಿದ್ರೆ ಹಂಗೆ.
210, 210, 220, 250,
ಹ್ಞೂ, 50 ರೂಪಾಯಿ ಬರೆಯೋಣ, ಬರೆಯೋಣ.
ಬರೆಯೋಕೆ ನನಗೆ ಹಿಡಿಯೋದು ಅವನು ಬರ್ದ್ಬಿಡು.
300 ರೂಪಾಯಿ, 300, 310,
320,
ಅಣ್ಣ.
320, 350, 60, ಹಾಂ, 400, 400 ರೂಪಾಯಿ,
ಹ್ಞೂ ಹ್ಞೂ
400,
450, 450,
5 ರೂಪಾಯಿ,
455, 455,
ಕಾವಲಿಂದ ನೀನು ಎತ್ಕೊಂಡಂದು ಎಂತನ ಏನು?
ನಾನು 5 ರೂಪಾಯಿ ಬರೆಯೋಣ.
460, 462, 462,
2 ರೂಪಾಯಿ,
ಕ್ರೇಟ್ ಲೆಕ್ಕ,
470, 470, 475,
5,
80 ಬರೆಯೋಣ.
480, 482, 490,
2,
ಫ್ರಂಟ್ ಫಿಗರ್ ಬರೆಯೋಣ.
500 ರೂಪಾಯಿ,
500 ರೂಪಾಯಿ, 500 ರೂಪಾಯಿ.
510 ಬರೇಣ,
510, 520, 520, 530, 530, 535, 535,
35 ಬರೆಯೋಣ.
2 ರೂಪಾಯಿ,
537, 537, 537, 600 ರೂಪಾಯಿ ನೋಡ್ರಿ, 600 ರೂಪಾಯಿ,
अब रुपए को क्या नहीं तो छोड़ बंदा देख मैंने
605,
605, 605, 605, 605, 605,
छोड़ो।
ಕ್ರೇಟ್ ಲೆಕ್ಕ.
605, 650, 655, 655, 660, 660, 665, 665, 665, 665, 665.
5, 5.
ಕೊಡೋಣ, ಪಾಪ ಕೊಡೋಣ.
ಬರೆಯಪ್ಪ ಮದ್ದೂರು ಗೂಳಿಗೆ. ಹಾಂ, 350, 350, 350, 360, 360,
60.
ಚೀಟಿ ಇಲ್ಲ.
70, 370, 370, 370, 370, ಹಾಂ,
ಅದೇ ಕಿರೀಟ.
ಕ್ರೇಟಾ?
370, 370, 380, 380,
80 ಬರಿ, 80 ಬರೆಯೋಣ.
400 ರೂಪಾಯಿ ಬರ್ಕೊಟ್ಟು ಬಿಡೋಣ.
380, 400 ರೂಪಾಯಿ ಬರೆಯಪ್ಪ ಅಣ್ಣಂಕ.
400 ಕ್ರೇಟು.
ಇಲ್ಲಿ 14 ಕ್ರೇಟು.
ಕ್ರೇಟ್ ಲೆಕ್ಕನಪ್ಪ ಇದು.
ಹಾಂ, 14 ಕ್ರೇಟು, 14 ಕ್ರೇಟು, 14. ಹಾಂ, 100 ರೂಪಾಯಿ, 150, 200 ರೂಪಾಯಿ, 200, ಹಾಂ 200, 220, 220, 300 ರೂಪಾಯಿ, 300 ರೂಪಾಯಿ, 300, 310, 310, 320, 320, 320, 350, 325, 325, 330, 330, 330, 330, ಕ್ರೇಟ್ ಲೆಕ್ಕ 330, 330, 400 ರೂಪಾಯಿ, 400 ರೂಪಾಯಿ, 400, 400 ರೂಪಾಯಿ ಅಣ್ಣ, 400 ರೂಪಾಯಿ, 400 ರೂಪಾಯಿ, 400 ರೂಪಾಯಿ ಬರೆಯಪ್ಪ.
220.
100, 100 ರೂಪಾಯಿ, 150, 150, 150, 200, 200 ರೂಪಾಯಿ, 220, 220, 220, 220, 230, 200, 250, 250, 255, 260, 260, 265, 265, 270, 270, 300, 300 ರೂಪಾಯಿ, 300 ರೂಪಾಯಿ, 310, 310, 310, 310, 320, 330, 330, 330, 330, 330, 330, 340, 340, 340, 340, 340, 350,
ಏ ಬರ್ರೋ ಎಲ್ಲ. ಪ್ರಕಾಶ, ಶಿವಣ್ಣ, ಇದು ಡ್ಯಾಮೇಜ್ ನೋಡಮ್ಮ, ಕ್ರೇಟ್ ಲೆಕ್ಕ ಫುಲ್ ಡ್ಯಾಮೇಜ್.
ಲೂಸ್ ವಾರ.
ಹಾಂ, ಡ್ಯಾಮೇಜ್.
350, 350, 350, 355, 355, 355, 355, 355, 355.
ಅಣ್ಣಂಗೆ ಬರ್ಕಪ್ಪ.
ಕ್ರೇಟ್ ಲೆಕ್ಕ.
200 ರೂಪಾಯಿ
ಹಾಂ, 200 ರೂಪಾಯಿ, 250, 300, 350, ನಾನು
250, 400.
500 ರೂಪಾಯಿ
500 ರೂಪಾಯಿ, 500 ರೂಪಾಯಿ, 500, 500 ರೂಪಾಯಿ, 500 ರೂಪಾಯಿ, 510, 520, 520, 530, ಹಾಂ 550, 550, 550, 550 ರೂಪಾಯಿ ಬರೆಯಪ್ಪ ಅಣ್ಣಂಕ.
ಬಿಡೋಣ ಅಲ್ಲೇ. 520, 550 ರೂಪಾಯಿ.
550 ರೂಪಾಯಿ. ಹಾಂ, ಬರ್ರಿ ಈ ಕಡೆ.
ಈ ಕಡೆ ಬರ್ರಿ. 250, 250, 300 ರೂಪಾಯಿ, 300 ರೂಪಾಯಿ.
ಹ್ಞೂ, 300 ರೂಪಾಯಿ, 300 ರೂಪಾಯಿ. ಹಾಂ, ನಿಮ್ಮದೇ 300,
ಮೌನಪ್ಪ ನಿಂದೆ. 300, 320, 320, 320, 330, 350, 360, 370, 370, 300, 400, 400 ರೂಪಾಯಿ, 400, 400 ರೂಪಾಯಿ, 400 ರೂಪಾಯಿ, 400 ರೂಪಾಯಿ, 400 ರೂಪಾಯಿ, 400, 400, 410, 410, 410, 410, 420, 450, 460, 460, 460, 460, 460, 460, 460.
330, 360, 400 ರೂಪಾಯಿ. ಬರ್ಕೊಂಡು ಬಿಡೋಣ, 400 ರೂಪಾಯಿ ಬರ್ಕೊಳ್ಳೋಣ ಬಿಡೋಣ. ಅವನಿಗೂ ಒಂದು ಐಟಮ್ ಬಿಡೋಣ, ಬಿಡೋಣ, ಕುಡಿ ಎಲ್ಲ ಇರೋದು ಬಿಡೋಣ. 50 ರೂಪಾಯಿ ಬರೆಯೋಗೋಣ, ಬಿಡೋಣ.
ಅದು 50.